ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಜೂನ್ 17 ಹಾಗೂ ಜೂನ್ 18ರ ಪ್ರಮುಖ ಪ್ರಚಲಿತ ಘಟನೆಗಳ ಒಂದು ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಬರ್ತಾ ಇದ್ರೆ ನಮ್ಮ ಚಾನಲ್ಗೆ ಕೆಳಗಡೆ ನಿಮಗೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ ವಿಡಿಯೋ ಕೆಳಗಡೆ ರೆಡ್ ಕಲರ್ ಅಲ್ಲಿ, ಅದನ್ನ ಕ್ಲಿಕ್ ಮಾಡಿ. ಹಾಗೂ ಅದನ್ನ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಬರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಆಮೇಲೆ ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಹಾಗೂ ತಪ್ಪದೆ ಓಕೆ ನಿಮ್ಮ ಲೆಫ್ಟ್ ಸೈಡ್ ಅಲ್ಲಿ ಲೈಕ್ ಅಂತ ಒಂದು ಥಂಬ್, ಓಕೆ ನಿಮ್ಮ ಕೈ ಚಿತ್ರ ಬರ್ತಾ ಇದೆ, ಅದನ್ನ ಕ್ಲಿಕ್ ಮಾಡಿ ಲೈಕ್ ಅನ್ನ ಮಾಡಿ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಜೂನ್ ತಿಂಗಳ ಮಾಸಪತ್ರಿಕೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಕೇವಲ 50 ರೂಪಾಯಿ MRP ರೇಟಲ್ಲಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಲಭ್ಯ ಇರುತ್ತದೆ. ನಿಮ್ಮ ಬುಕ್ ಸ್ಟೋರ್ಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆ ಕೊಡಿ ಅಂತ ಹೇಳಿ ಅವರು ಕೊಡ್ತಾರೆ. ಆಮೇಲೆ ಪೋಸ್ಟ್ ಮೂಲಕ ನಮ್ಮ ಮ್ಯಾಗಝಿನ್ಗಳನ್ನು ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ನಲ್ಲಿ ಹಾಯ್ ಅಂತ ಮೆಸೇಜ್ ಮಾಡಿ ಪೋಸ್ಟ್ ಮೂಲಕ ಪಡ್ಕೋಬಹುದಾಗಿದೆ. ಬನ್ನಿ ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋಗಳನ್ನು ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ, 2024ರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೆ ಯಾರು ಆಯ್ಕೆ ಆಗಿದ್ದಾರೆ? Who has been selected for the Kendra Sahitya Akademi Award for the year 2024? ಉತ್ತರ ಆಪ್ಷನ್ 1 BR ಶ್ರುತಿ ಮತ್ತು ಕೃಷ್ಣಮೂರ್ತಿ ಬಿಳಿಗೆರೆ. ಓಕೆ, ಕರ್ನಾಟಕದ ಮಟ್ಟಿಗೆ ಹೇಳ್ತಾ ಇದ್ದೇವೆ ಪ್ರಶ್ನೆಯನ್ನ. 2024ರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೆ ಕರ್ನಾಟಕದ BR ಶ್ರುತಿ ಮತ್ತು ಕೃಷ್ಣಮೂರ್ತಿ ಬಿಳಿಗೆರೆ ಅವರು ಭಾಜನರಾಗಿದ್ದಾರೆ. BR ಶ್ರುತಿ ಅವರ ಜೀರೋ ಬ್ಯಾಲೆನ್ಸ್ ಕೃತಿಗೆ ಯುವ ಪುರಸ್ಕಾರ ಹಾಗೂ ಕೃಷ್ಣಮೂರ್ತಿ ಬಿಳಿಗೆರೆ ಅವರ ಚೂ ಮಂತ್ರಯ್ಯನ ಕತೆಗಳು ಈ ಕೃತಿಗೆ ಬಾಲ ಪುರಸ್ಕಾರ ಪ್ರಶಸ್ತಿಯನ್ನ ಘೋಷಣೆ ಮಾಡಲಾಗಿದೆ. ನೋಡಿ, ವೆರಿ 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 ಇಂಪಾರ್ಟೆಂಟು. ಪರೀಕ್ಷೆಯಲ್ಲಿ 100% ಇದ್ರ ಮೇಲೆ ಪರೀಕ್ಷೆಯಲ್ಲಿ 2024ರಲ್ಲಿ ಯಾವುದಾದ್ರೂ ಒಂದು ಎಕ್ಸಾಮ್ ಅಲ್ಲಿ ಈ ಪ್ರಶ್ನೆ ಬರಲಿಕ್ಕೇ ಬೇಕು. BR ಶ್ರುತಿ ಅವರ ಜೀರೋ ಬ್ಯಾಲೆನ್ಸ್ ಕೃತಿಗೆ ಯುವ ಪುರಸ್ಕಾರ ಲಭಿಸಿದೆ. ಆಮೇಲೆ ಕೃಷ್ಣಮೂರ್ತಿ ಬಿಳಿಗೆರೆ ಅವರ ಚೂ ಮಂತ್ರಯ್ಯನ ಕತೆಗಳಿಗೆ ಬಾಲ ಪುರಸ್ಕಾರ ಲಭಿಸಿದೆ. Very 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 important. ಕರ್ನಾಟಕದ ಇಬ್ಬರು ಪ್ರತಿಭಾನ್ವಿತರು ಸೇರಿದಂತೆ ದೇಶದ ವಿವಿಧ ರಾಜ್ಯಗಳ 23 ಲೇಖಕರಿಗೆ 2024ನೇ ಸಾಲಿನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ಘೋಷಣೆ ಮಾಡಲಾಗಿದೆ. ಇದರಲ್ಲಿ ಕರ್ನಾಟಕಕ್ಕೆ ಸಂಬಂಧಿಸಿದಂತೆ ಇಬ್ಬರು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಪರೀಕ್ಷೆಯಲ್ಲಿ. ಉಳಿದಂಥದ್ದು 23 ಲೇಖಕರು ಯಾರಿದ್ದಾರೆ ಯಾರು ಕೇಳಲ್ಲ ಪರೀಕ್ಷೆಯಲ್ಲಿ, ಇದು ಮಾತ್ರ ವೆರಿ ಇಂಪಾರ್ಟೆಂಟ್. ವಿಶ್ವದ ವಿವಿಧ ಭಾಷೆಗಳ ಸಾಹಿತಿಗಳನ್ನ, ಸಾರಿ ವಿಶ್ವದಲ್ಲ, ವಿವಿಧ ಭಾಷೆಗಳ ಸಾಹಿತಿಗಳನ್ನು ಗುರುತಿಸಿ ಕೇಂದ್ರ ಸಾಹಿತ್ಯ ಅಕಾಡೆಮಿಯು ಪ್ರಶಸ್ತಿಯನ್ನ ನೀಡುತ್ತದೆ. 2023ನೇ ಸಾಲಿನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಈಗಾಗಲೇ ಕನ್ನಡದ ಖ್ಯಾತ ಬರಹಗಾರ ಲಕ್ಷ್ಮೀಶ ತೋಳ್ಪಾಡಿಯವರಿಗೆ ಸಂದಿತ್ತು, ನಿಮಗೆಲ್ಲ ನೆನಪಿದೆ.
ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವಂತಹ ರೇರೆಸ್ಟ್ ಆಫ್ the rare ಸಿದ್ಧಾಂತವನ್ನ ಭಾರತದ ಸುಪ್ರೀಂ ಕೋರ್ಟ್ ಯಾವ ಪ್ರಕರಣದಲ್ಲಿ ಸ್ಥಾಪಿಸಿದೆ? Rarest of the rare doctrine recently seen news was established in which case by the Supreme Court of India? ಉತ್ತರ ಆಪ್ಷನ್ 2, 1980ರ ಬಚನ್ ಸಿಂಗ್ ವರ್ಸಸ್ ಪಂಜಾಬ್ ರಾಜ್ಯದ ಕೇಸ್ನಲ್ಲಿ ರೇರೆಸ್ಟ್ ಆಫ್ the rare ಒಂದು ಪ್ರಕರಣದ ಬಗ್ಗೆ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ತೀರ್ಪನ್ನು ನೀಡಿದೆ. ಇಬ್ಬರು ಸೇನಾ ಯೋಧರು ಸೇರಿದಂತೆ ಮೂವರನ್ನು ಕೊಂದ 2000ದ ಒಂದು ಕೆಂಪು ಕೋಟೆ ದಾಳಿಗೆ ಮರಣದಂಡನೆ ವಿಧಿಸಲಾಗಿರುವಂತಹ ಪಾಕಿಸ್ತಾನಿ ಪ್ರಜೆ ಮೊಹಮ್ಮದ್ ಆರಿಫ್ ಇವನ ಕ್ಷಮಾದಾನ ಅರ್ಜಿಯನ್ನ ಇತ್ತೀಚೆಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ತಿರಸ್ಕರಿಸಿದ್ದಾರೆ. ನ್ಯಾಯಾಲಯವು ರೇರೆಸ್ಟ್ ಆಫ್ the rare ಮಾನದಂಡವನ್ನು ಪುನರುಚ್ಚರಿಸಿದೆ. ಆದರೆ 262ನೇ ಕಾನೂನು ಆಯೋಗದ ವರದಿ 2015 ಭಯೋತ್ಪಾದನೆ ಸಂಬಂಧಿತ ಅಪರಾಧಗಳನ್ನು ಹೊರತುಪಡಿಸಿ ಮರಣದಂಡನೆಯನ್ನು ರದ್ದುಗೊಳಿಸಲು ಶಿಫಾರಸು ಮಾಡಿದೆ. ಸಂವಿಧಾನದ ವಿಧಿ 21, 72 ಮತ್ತು 161ಗಳು ಜೀವಿಸುವ ಹಕ್ಕು ಹಾಗೂ ಕಾರ್ಯನಿರ್ವಾಹಕ ಕ್ಷಮಾದಾನದ ಅಧಿಕಾರಗಳ ಬಗ್ಗೆ ಕ್ರಮವಾಗಿ ವಿವರಿಸುತ್ತದೆ. Bachan Singh versus State of Punjab 1980ರಲ್ಲಿ ಸ್ಥಾಪಿಸಲಾಗಿರುವಂತಹ rarest of the rare ಸಿದ್ಧಾಂತವು ಬೇರೆ ಯಾವ ಆಯ್ಕೆಯು ಲಭ್ಯವಿಲ್ಲದಿದ್ದಾಗ ಮರಣದಂಡನೆಯನ್ನು ಕಡ್ಡಾಯಗೊಳಿಸುತ್ತದೆ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬರುವಂತಹ ರಾಜಾ ಪರ್ಬ್ ಯಾವ ರಾಜ್ಯದ ಕೃಷಿ ಆಧಾರಿತ ಹಬ್ಬವಾಗಿದೆ? Raja Parab recently seen in news is an agricultural based festival of which state? ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ 9380463196 ಈ ನಂಬರ್ಗೆ ಮೆಸೇಜ್ ಮಾಡಿ. ನಾವು PDF ಕೊಡಲ್ಲ, ಡೈರೆಕ್ಟ್ ಆಗಿ 50 ರೂಪಾಯಿಗೆ MRP ರೇಟಲ್ಲಿ ಮಾಸಪತ್ರಿಕೆ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಇದರ ಉತ್ತರ ಆಪ್ಷನ್ 2, ಒಡಿಶಾ. ಭಾರತದ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ರಾಷ್ಟ್ರಪತಿ ಭವನದಲ್ಲಿ ಮೊದಲ ಬಾರಿಗೆ ರಾಜಾ ಪರ್ಬ್ ಆಚರಣೆಯಲ್ಲಿ ಭಾಗವಹಿಸಿದ್ದಾರೆ. ಒಡಿಶಾದ ಕೃಷಿ ಆಧಾರಿತ ಹಬ್ಬವಾಗಿರುವಂತಹ ರಾಜಾ ಪರ್ಬನ್ನ ವಿಶೇಷವಾಗಿ ಮಹಿಳೆಯರು ಮತ್ತು ಮಕ್ಕಳು ಮಳೆಗಾಲದ ಆರಂಭದ ಸಮಯದಲ್ಲಿ ಬಹಳ ಉತ್ಸಾಹದಿಂದ ಆಚರಣೆ ಮಾಡ್ತಾರೆ. 3 ದಿನಗಳ ಕಾಲ ನಡೆಯುವಂತಹ ಈ ಹಬ್ಬ ಒಡಿಶಾದ ಅತ್ಯಂತ ಮಹತ್ವದ ಹಬ್ಬಗಳಲ್ಲಿ ಒಂದಾಗಿದೆ. ಆಮೇಲೆ ಇನ್ನೊಂದು ಗಮನಿಸಿ, ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ವತಿಯಿಂದ ಪ್ರತಿದಿನ ಬೆಳಗ್ಗೆ ಸಂಭವ ಎನ್ನುವಂತಹ ವಿಡಿಯೋ ಸರಣಿ ಆರಂಭ ಆಗಿದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ GK ಪ್ರಶ್ನೋತ್ತರಗಳನ್ನು ಅದರಲ್ಲಿ ಕವರ್ ಮಾಡಲಾಗುತ್ತೆ. ಈಗಾಗಲೇ 13 ವಿಡಿಯೋಗಳನ್ನು ಈಗಾಗಲೇ ಅಪ್ಲೋಡ್ ಮಾಡಲಾಗಿದೆ. ನಮ್ಮ ಚಾನಲ್ ಅಲ್ಲಿ ವೀಕ್ಷಣೆ ಮಾಡಿ, ಪ್ರತಿದಿನ ಬೆಳಗ್ಗೆ ಬರುತ್ತೆ. ಆಳವಾದ ಸಮುದ್ರ ಯೋಜನೆಗೆ ಸೇರ್ಪಡೆ ಆಗಲಿರುವಂತಹ ಆರನೇ ರಾಷ್ಟ್ರ ಯಾವುದು? Which is the sixth country to join the deep sea mission?
ಉತ್ತರ ಆಪ್ಷನ್ 1, ನಮ್ಮ ಭಾರತ. ಸೆಪ್ಟೆಂಬರ್ 2024ರ ವೇಳೆಗೆ 40ರಿಂದ 50 ಮೀಟರ್ ಆಳದಲ್ಲಿ ಮೊದಲ ಬಂದರಿನ ಪ್ರಯೋಗವನ್ನು ಯೋಜಿಸುವ ಮೂಲಕ ಭಾರತವು ಆಳವಾದ ಸಮುದ್ರದ ಮಿಷನ್ನೊಂದಿಗೆ ಆರನೇ ರಾಷ್ಟ್ರವಾಗಲು ಸಜ್ಜಾಗಿದೆ. ಮತ್ಸ್ಯಯಾನ 6000 ಎನ್ನುವಂತಹ ಚೆನ್ನೈನ National Institute of Ocean Technology ಅಭಿವೃದ್ಧಿಪಡಿಸಿರುವಂತಹ ಈ ಒಂದು ಮತ್ಸ್ಯಯಾನ 6000 ಜಲಂತರ್ಗಾಮಿಯು 6000 ಮೀಟರ್ ಆಳವನ್ನು ತಲುಪಬಲ್ಲದು. ಈ ಮಿಷನ್ ಭಾರತದ ಆರ್ಥಿಕತೆಯನ್ನು ಗಣನೀಯವಾಗಿ ಹೆಚ್ಚಿಸುವಂತಹ ನಿರೀಕ್ಷೆ ಇದೆ. ಸಾಗರ ಮತ್ತು ಜೀವನೋಪಾಯಕ್ಕಾಗಿ ಅದರ ಶಕ್ತಿಯ ಮೇಲೆ ಅವಲಂಬಿತವಾಗಿರುವಂತಹ ಜನರನ್ನ ಅಥವಾ ಮೀನುಗಾರರನ್ನ ಸಬಲೀಕರಣಗೊಳಿಸಲು ಅಥವಾ ಚೇತರಿಸಿಕೊಳ್ಳುವಂತಹ ನೀಲಿ ಆರ್ಥಿಕತೆ ಅಥವಾ ಬ್ಲೂ ಎಕಾನಮಿಯನ್ನ ಸಾಧಿಸುವತ್ತ ಇದು ಗಮನ ಹರಿಸಲಿದೆ. ಅಕ್ಕ ವಿಶ್ವ ಕನ್ನಡ ಸಮ್ಮೇಳನ ಎಲ್ಲಿ ನಡೆಯಲಿದೆ? Where will Akka World Kannada Conference be held? ಉತ್ತರ ಆಪ್ಷನ್ 1, ವರ್ಜೀನಿಯಾ. ಅಮೆರಿಕದ ಕನ್ನಡ ಸಂಘಗಳು ಆಚರಿಸುವ ಅಕ್ಕ ವಿಶ್ವ ಕನ್ನಡ ಸಮ್ಮೇಳನವು ಅಮೆರಿಕದ ವರ್ಜೀನಿಯಾ ರಾಜ್ಯದ ರಿಚ್ಮಂಡ್ ನಗರದಲ್ಲಿ ನಡೀತಾ ಇದ್ದು, 42 ಅಮೆರಿಕದ ಕನ್ನಡ ಸಂಘಗಳು ಸೇರಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿವೆ. ಈ ಸಮ್ಮೇಳನದಲ್ಲಿ ಸಾಂಸ್ಕೃತಿಕ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಈ ಒಕ್ಕೂಟಗಳು ಆಯೋಜನೆ ಮಾಡಿವೆ. ಇತ್ತೀಚೆಗೆ ಕಾರ್ಬೋನೇಟೆಡ್ ಪಾನೀಯವನ್ನು ಮಾರುಕಟ್ಟೆಗೆ ಪರಿಚಯಿಸಲು ನಿರ್ಧರಿಸಿರುವಂತಹ ಒಂದು ಬ್ರ್ಯಾಂಡ್ ಯಾವುದು? Which brand has decided to introduced a carbonated drink in the market recently? ಇದರ ಉತ್ತರವನ್ನು ನೋಡೋದಾದರೆ ಆಪ್ಷನ್ 1, ನಂದಿನಿ ಬ್ರ್ಯಾಂಡ್. ಇತ್ತೀಚೆಗೆ ನಂದಿನಿ ಬ್ರ್ಯಾಂಡ್ ಕಾರ್ಬೋನೇಟೆಡ್ ಪಾನೀಯವನ್ನು ಮಾರುಕಟ್ಟೆಗೆ ಪರಿಚಯಿಸಲು ನಿರ್ಧಾರ ಮಾಡಿದೆ. ರಾಜ್ಯ ಸಹಕಾರಿ ಹಾಲು ಉತ್ಪಾದಕರ ಮಹಾಮಂಡಳವು ಅಥವಾ ಕೆಎಂಎಫ್ ಕೋಕೋಕೋಲಾ, ಪೆಪ್ಸಿ ಮಾದರಿಯಲ್ಲಿ ಮಾರುಕಟ್ಟೆಗೆ ಕಾರ್ಬೋನೇಟೆಡ್ ಪಾನೀಯವನ್ನು ಪರಿಚಯಿಸಲು ನಂದಿನಿ ಮುಂದಾಗಿದೆ. ಇತ್ತೀಚೆಗೆ ಸೌದಿ ಅರೇಬಿಯಾ ಯಾವ ದೇಶದೊಂದಿಗೆ ಪೆಟ್ರೋ ಡಾಲರ್ ಒಪ್ಪಂದವನ್ನು ಕೊನೆಗಾಣಿಸಲು ನಿರ್ಧಾರ ಮಾಡಿದೆ? Saudi Arabia has decided to end petro dollar agreement with which country recently? Very important ಇದು ಕೂಡ. ಉತ್ತರ ಆಪ್ಷನ್ 3, ಅಮೆರಿಕ. ಸೌದಿ ಅರೇಬಿಯಾ ದೇಶ ಅಮೆರಿಕದೊಂದಿಗಿನ 50 ವರ್ಷಗಳಷ್ಟು ಹಳೆಯದಾಗಿರುವಂತಹ ಇಬ್ಬರ ನಡುವಿನ ಪೆಟ್ರೋ ಡಾಲರ್ ಒಪ್ಪಂದವನ್ನು ಕೊನೆಗಳಿಸಲು, ಸ್ಟಾಪ್ ಮಾಡಲು ನಿರ್ಧಾರ ಮಾಡಿದೆ. 1974ರ ಜೂನ್ 8ರಂದು ಸಹಿ ಹಾಕಲಾಗಿರುವಂತಹ ಸೌದಿ ಅರೇಬಿಯಾ ಮತ್ತು ಅಮೆರಿಕ ನಡುವಿನ ದೀರ್ಘಕಾಲದ ತೈಲ ಡಾಲರ್ ಒಪ್ಪಂದವಾಗಿರುವಂತಹ ಪೆಟ್ರೋ ಡಾಲರ್ ಒಪ್ಪಂದವನ್ನು ಜೂನ್ 9ಕ್ಕೆ ಮುಕ್ತಾಯಗೊಳಿಸಲಾಗಿದೆ.
50ನೇ G7 ನಾಯಕರ ಶೃಂಗಸಭೆಯನ್ನು ಆಯೋಜನೆ ಮಾಡಿರುವಂತಹ ದೇಶ ಯಾವುದು? Which country hosted 50th G7 leader summit? ನೋಡಿ, ಪರೀಕ್ಷೆಯಲ್ಲಿ ಇದೇ ರೀತಿನೇ ಪ್ರಶ್ನೆ ಬರಬೇಕು. ಓಕೆ, ಇದನ್ನು ಬಿಟ್ಟು ಬೇರೆ ರೀತಿಯ ಪರೀಕ್ಷೆಯಲ್ಲಿ ಪ್ರಶ್ನೆ ಬರಕ್ಕೆ ಸಾಧ್ಯನೇ ಇಲ್ಲ. 2024ರ G7 ನಾಯಕರ ಶೃಂಗಸಭೆ ಎಲ್ಲಿ ನಡೆದಿದೆ ಅಂತ ಕೇಳಿದರೆ ಇಟಲಿಯಲ್ಲಿ ನಡೆದಿದೆ. ಇತ್ತೀಚೆಗೆ ಪ್ರಧಾನಿ ಮೋದಿ ಅವರು ಜೂನ್ 14ರಂದು ಇಟಲಿಯ ಬೋರ್ಗೋ ಎಗ್ನಾಜಿಯಾದಲ್ಲಿ G7 ಅಧಿವೇಶನದಲ್ಲಿ ಪಾಲ್ಗೊಂಡಿದ್ದಾರೆ. ಈ ಅಧಿವೇಶನದಲ್ಲಿ ಕೃತಕ ಬುದ್ಧಿಮತ್ತೆ, ಎನರ್ಜಿ, ಆಫ್ರಿಕಾ ಮತ್ತು ಮೆಡಿಟೇರಿಯನ್ ಬಗ್ಗೆ ಚರ್ಚೆ ಮಾಡಿದರು. ಇಟಲಿಯ ಪ್ರಧಾನಿ ಜಾರ್ಜಿಯಾ ಮೆಲೋನಿ ಅವರು ಮೋದಿ, ಎಮ್ಯಾನ್ಯುಯಲ್ ಮ್ಯಾಕ್ರಾನ್, ವೊಲೋಡಿಮಿರ್ ಜೆಲೆನ್ಸ್ಕಿ ಮತ್ತು ರಿಷಿ ಸುನಕ್ ಸೇರಿದಂತೆ ವಿವಿಧ ವಿಶ್ವದ ನಾಯಕರನ್ನ ಭೇಟಿ ಮಾಡಿದ್ದಾರೆ. 50ನೇ G7 ಶೃಂಗಸಭೆಯು ಇಟಲಿಯ ಅಪುಲಿಯಾದಲ್ಲಿ ಜೂನ್ 13ರಿಂದ 15ರವರೆಗೆ ನಡೆದಿದೆ. ನೋಡಿ, ಈ ವರ್ಷದ G7 ಶೃಂಗಸಭೆ ಎಷ್ಟನೇದು ಅಂತ ಪರೀಕ್ಷೆಯಲ್ಲಿ ಕೇಳಿದ್ರೆ ಇದು 50ನೇದು. ಇದು ಎಲ್ಲಿ ನಡೆದಿದೆ ಅಂದ್ರೆ ಇಟಲಿಯಲ್ಲಿ ನಡೆದಿದೆ, ಬೋರ್ಗೋ ಎಗ್ನಾಜಿಯಾದಲ್ಲಿ ನಡೆದಿದೆ. ಟರ್ಕಿಯ ಗಣರಾಜ್ಯದ ಅಧ್ಯಕ್ಷ ರೆಸೆಪ್ ತಯ್ಯಿಪ್ ಎರ್ಡೋಗನ್ ವಿಶೇಷ ಅತಿಥಿಯಾಗಿ ಭಾಗವಹಿಸಿದ್ರು. ಆಮೇಲೆ ರೂಲ್ಸ್ ಬೇಸ್ಡ್ ಇಂಟರ್ನ್ಯಾಷನಲ್ ಸಿಸ್ಟಮ್ ಎಂಬ ಥೀಮ್ ಅನ್ನ ಇವರು ಈ G7ಗೆ ನೀಡಿದ್ದಾರೆ. G7 ಬಗ್ಗೆ ನೋಡೋದಾದ್ರೆ ಇದು 1975ರಲ್ಲಿ ರೂಪುಗೊಂಡಿರುವಂತಹ ಪ್ರಮುಖ ಕೈಗಾರೀಕರಣಗೊಂಡಿರುವಂತಹ ರಾಷ್ಟ್ರಗಳ ಅಂತರ್ ಸರ್ಕಾರಿ ಸಂಸ್ಥೆಯಾಗಿದೆ. ಇದರ ಸದಸ್ಯ ರಾಷ್ಟ್ರಗಳು ಒಟ್ಟು 7, ಹೀಗಾಗಿ ಇದಕ್ಕೆ G7 ಅಂತ ಕರೀತಾರೆ. ಇವು ರಾಷ್ಟ್ರಗಳು ಯಾವುದಂದ್ರೆ Canada, France, Germany, Italy, Japan, United Kingdom ಮತ್ತು ಯುನೈಟೆಡ್ ಸ್ಟೇಟ್ಸ್. ನೋಡಿ, ಪರೀಕ್ಷೆಯಲ್ಲಿ ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ಕೆಳಗಿನವುಗಳಲ್ಲಿ G7 ರಾಷ್ಟ್ರಗಳು ಯಾವುದು ಅಂತ ಕೊಡ್ತಾರೆ. ಅದರಲ್ಲಿ ಭಾರತ ಕೂಡ ಸೇರಿಸ್ತಾರೆ, ಫ್ರಾನ್ಸ್ ಕೂಡ ಇರುತ್ತೆ, ಜರ್ಮನಿ ಕೂಡ ಇರುತ್ತೆ, ಇಟಲಿ ಕೂಡ ಇರುತ್ತೆ. ಅದರಲ್ಲಿ ನೀವು ಆಯ್ಕೆ ಮಾಡಿ ಅಂತ ಕೊಡ್ತಾರೆ. ಎ ಮತ್ತು ಬಿ ಅಥವಾ ಎ ಮತ್ತು ಬಿ ಮತ್ತು ಸಿ ಸರಿಯಾಗಿದೆ, ಎ ಮತ್ತು ಸಿ ಮಾತ್ರ ಸರಿ, ಈ ರೀತಿ ಕೊಡ್ತಾರೆ. ಹಿಂಗಾಗಿ ಗಮನಿಸಿ, ಭಾರತ G7ನ ಒಂದು ಸದಸ್ಯ ರಾಷ್ಟ್ರ ಅಲ್ಲ. ಈ ಪಾಯಿಂಟ್ ನಿಮಗೆ ನೆನಪಿದ್ರೆ ಆರಾಮಾಗಿ ನೀವು ಈ ಪ್ರಶ್ನೆಯನ್ನ ಕ್ರ್ಯಾಕ್ ಮಾಡಬಹುದು. ಜಾಗತಿಕ ಆರ್ಥಿಕ ಆಡಳಿತ, ಅಂತಾರಾಷ್ಟ್ರೀಯ ಭದ್ರತೆ ಮತ್ತು ಇಂಧನ ನೀತಿಯಂತಹ ಸಮಸ್ಯೆಗಳನ್ನು ಚರ್ಚಿಸಲು ಇದು ವಾರ್ಷಿಕವಾಗಿ ಸಭೆ ಸೇರುತ್ತದೆ. ಕ್ರಿಮಿಯಾವನ್ನ ಸ್ವಾಧೀನಪಡಿಸಿಕೊಂಡ ನಂತರ 2014ರಲ್ಲಿ ರಷ್ಯಾವನ್ನ ಈ ಗುಂಪಿನಿಂದ ಹೊರಹಾಕಲಾಯಿತು. ಇದಕ್ಕೂ ಮೊದಲು ರಷ್ಯಾ ಇದ್ದಾಗ ಇದಕ್ಕೆ G8 ಅಂದ್ರೆ ಗ್ರೂಪ್ ಆಫ್ 8 ಕಂಟ್ರೀಸ್ ಅಂತ ಕರಿತಾ ಇದ್ರು. ಈಗ ರಷ್ಯಾವನ್ನ ತೆಗೆದು ಹಾಕಿರೋದ್ರಿಂದ ಇದನ್ನ G7 group of 7 countries ಅಂತ ಕರೀತಾರೆ. 2022ರ ಹೊತ್ತಿಗೆ G7 ದೇಶಗಳು ವಿಶ್ವದ ಜನಸಂಖ್ಯೆಯ 10%ದಷ್ಟು, ಜಾಗತಿಕ GDPಯ 31%ದಷ್ಟು ಮತ್ತು ಜಾಗತಿಕ ಇಂಗಾಲದ ಡೈಆಕ್ಸೈಡ್ ಹೊರಸೂಸುವಿಕೆಯಲ್ಲಿ 21% ಹೊರಸೂಸುವಂತಹ ರಾಷ್ಟ್ರಗಳನ್ನು ಈ G7 ಹೊಂದಿದೆ.
ಇತ್ತೀಚೆಗೆ ಈಕ್ವೆಸ್ಟ್ರಿಯನ್ನಲ್ಲಿ 3 ಸ್ಟಾರ್ ಗ್ರ್ಯಾಂಡ್ ಪ್ರಿಕ್ಸ್ ಈವೆಂಟ್ ಗೆದ್ದಿರುವಂತಹ ಮೊದಲ ಭಾರತೀಯ ಯಾರು? Who is the first Indian to win a 3 star Grand Prix event in equestrian recently? ಉತ್ತರ ಆಪ್ಷನ್ 1 ಶ್ರುತಿ ವೋರಾ. ಕೋಲ್ಕತ್ತಾದ 53 ವರ್ಷದ ಶ್ರುತಿ ವೋರಾ ಅವರು ಈಕ್ವೆಸ್ಟ್ರಿಯನ್ನಲ್ಲಿ 3 ಸ್ಟಾರ್ ಗ್ರ್ಯಾಂಡ್ ಪ್ರಿಕ್ಸ್ ಪಂದ್ಯಾವಳಿಯನ್ನು ಗೆದ್ದಿರುವಂತಹ ಮೊದಲ ಭಾರತೀಯರಾಗಿದ್ದಾರೆ. ಅವರು ಜೂನ್ 7, 2024ರಂದು ಸ್ಲೋವೇನಿಯಾದ ಲಿಪಿಕಾದಲ್ಲಿ ನಡೆದಿರುವಂತಹ FEI dressage ವಿಶ್ವಕಪ್ನಲ್ಲಿ CDI 3 ಈವೆಂಟ್ನಲ್ಲಿ ಜಯಗಳಿಸಿದರು. ವೋರಾ ಅವರು ಈ ಹಿಂದೆ 2022ರ ಡ್ರೆಸ್ಸೇಜ್ ವರ್ಲ್ಡ್ ಚಾಂಪಿಯನ್ಶಿಪ್ ಮತ್ತು 2010-14ರ ಏಷ್ಯನ್ ಗೇಮ್ಸ್ನಲ್ಲಿ ಭಾರತವನ್ನು ಪ್ರತಿನಿಧಿಸಿದ್ದಾರೆ. ಲಿಪುಲೇಖ್ ಪಾಸ್ ಎಂಬುದು ಈ ಕೆಳಗಿನವುಗಳಲ್ಲಿ ಯಾವ ದೇಶಗಳ ನಡುವಿನ ಟ್ರೈ ಜಂಕ್ಷನ್ ಆಗಿದೆ? Lipulekh Pass is a tri junction between which of the following countries? Very important. ಇದರ ಉತ್ತರ ಆಪ್ಷನ್ 4, ಭಾರತ, ನೇಪಾಳ ಮತ್ತು ಚೀನಾ ದೇಶಗಳ ಒಂದು ಟ್ರೈ ಜಂಕ್ಷನ್ನಲ್ಲಿ ನೆಲೆಯಾಗಿರುವಂತಹ ಒಂದು ಪಾಸ್ ಆಗಿದೆ. ಲಿಪುಲೇಖ್ ಪಾಸ್ ಎಂಬುದು ಭಾರತ, ನೇಪಾಳ ಮತ್ತು ಚೀನಾದ ಟ್ರೈ ಜಂಕ್ಷನ್ ಬಳಿ ಉತ್ತರಾಖಂಡದ ಕುಮಾವೂನ್ ಪ್ರದೇಶದಲ್ಲಿ ನೆಲೆಗೊಂಡಿರುವಂತಹ ಎತ್ತರದ ಪರ್ವತ ಮಾರ್ಗವಾಗಿದೆ. ಇತ್ತೀಚೆಗೆ ಲಿಪುಲೇಖ್ ಪಾಸ್, ನೋಡಿ ಪಾಸ್ ಅಂದ್ರೆ ಏನು? ಪಾಸ್ ಅಂದ್ರೆ ಇಲ್ಲೊಂದು ಬೆಟ್ಟ ಇರುತ್ತೆ, ಓಕೆ, ಇಲ್ಲಿ ಬೆಟ್ಟ ಗುಡ್ಡಗಳು ಇರುತ್ತೆ. ಈ ಬೆಟ್ಟ ಗುಡ್ಡಗಳನ್ನ ನೀವು ಈ ರೀತಿ ಸೆಂಟ್ರಲ್ಲಿ ಏರಿ ಹೋಗಕ್ಕಾಗಲ್ಲ. ಇಲ್ಲಿ ನಡುವೆ ಏನ್ ಗ್ಯಾಪ್ ಇರುತ್ತೆ ಇದನ್ನ ಪಾಸ್ ಅಂತ ಕರೀತಾರೆ. ಒಂದು ಕಣಿವೆ, ಬೆಟ್ಟಗಳ ನಡುವೆ ಇರುವಂತಹ ಒಂದು ಕಣಿವೆಗೆ ಪಾಸ್ ಅಂತ ಕರೀತಾರೆ. ಯಾವುದೇ ಒಂದು ಪ್ರದೇಶಕ್ಕೆ ನೀವು ಹೋಗ್ಬೇಕಾದ್ರೆ ಕಣಿವೆಯ ಮೂಲಕನೇ ಹೋಗ್ಬೇಕು. ಓಕೆ, ಖೈಬರ್ ಪಾಸ್ ಮತ್ತು ಬೋಲಾನ್ ಪಾಸ್ ಅಂತ ಕೇಳಿದ್ರಲ್ಲಿ. ಓಕೆ, ಖೈಬರ್ ಕಣಿವೆಗಳು, ಬೋಲಾನ್ ಕಣಿವೆ, ಯಾರು ಬೆಟ್ಟ ಹತ್ತಕ್ಕಾಗಲ್ಲ. ಓಕೆ, ಎಲ್ಲಾದ್ರೂ ಒಂದು ಪಾಸ್ಗಳಿರುತ್ತೆ, ಆ ಪಾಸ್ಗಳ ಮೂಲಕನೇ ಒಂದು ನದಿಗಳು ಕೂಡ ಅಲ್ಲೇ ಹರಿತಾ ಇರುತ್ತೆ. ಓಕೆ, ಪಾಸ್ಗಳ ಬಗ್ಗೆ ಗಮನ ಹರಿಸಿ. ಇತ್ತೀಚೆಗೆ ಲಿಪುಲೇಖ್ ಪಾಸ್ ಮೂಲಕ ಚೀನಾದೊಂದಿಗೆ ಗಡಿ ವ್ಯಾಪಾರವನ್ನು ಪುನರಾರಂಭಿಸುವಂತೆ ಭಾರತೀಯ ವ್ಯಾಪಾರಿಗಳು ಕೇಂದ್ರ ಸರ್ಕಾರವನ್ನ ಒತ್ತಾಯ ಮಾಡಿದ್ದಾರೆ. ಸಮುದ್ರ ಮಟ್ಟದಿಂದ 5334 ಮೀಟರ್ ಎತ್ತರದಲ್ಲಿ ಉತ್ತರಾಖಂಡದಲ್ಲಿ ನೆಲೆಸಿರುವಂತಹ ಲಿಪುಲೇಖ್ ಭಾರತವನ್ನ ಟಿಬೆಟ್ನೊಂದಿಗೆ ಸಂಪರ್ಕ ಮಾಡುತ್ತದೆ. ಭಗವಾನ್ ಶಿವನ ವಾಸಸ್ಥಾನವೆಂದು ಪರಿಗಣಿಸಲಾಗಿರುವಂತಹ ಕೈಲಾಸ ಪರ್ವತ ಮತ್ತು ಇದರ ಸಮೀಪವೇ ಇರುವಂತಹ ಮಾನ್ ಸರೋವರ. ನೋಡಿ, ಅದು ಮಾನಸ ಸರೋವರ ಅಲ್ಲ, ಮಾನ್ ಸರೋವರ. ಇದನ್ನು ತಲುಪಲು ಭಕ್ತರು ಈ ಪ್ರಯಾಸಕರ ಪ್ರಯಾಣವನ್ನು ಕೈಗೊಳ್ಳುತ್ತಾರೆ. ಇದು 1992ರಲ್ಲಿ ಚೀನಾದೊಂದಿಗೆ ವ್ಯಾಪಾರಕ್ಕಾಗಿ ತೆರೆಯಲಾಗಿರುವಂತಹ ಮೊದಲ ಭಾರತೀಯ ಗಡಿ ಪೋಸ್ಟ್ ಆಗಿದೆ. ಇದರ ನಂತರ 1994ರಲ್ಲಿ ಹಿಮಾಚಲ ಪ್ರದೇಶದ ಶಿಪ್ಕಿಲಾ ಪಾಸ್ ಮತ್ತು 2006ರಲ್ಲಿ ಸಿಕ್ಕಿಂನ ನಾಥುಲಾ ಪಾಸ್ ಅನ್ನ ತೆರೆಯಲಾಗಿದೆ. ನೋಡಿ, ಹೆಚ್ಚಿನ ಮಾಹಿತಿಗೆ ಗಮನಿಸಿ. ಖಾರ್ದುಂಗ್ಲಾ ಪಾಸ್ ಇದು ನುಬ್ರಾ ಮತ್ತು ಶೋಕ್ ಕಣಿವೆಗಳಿಗೆ ಗೇಟ್ವೇ ಆಗಿ ಕಾರ್ಯನಿರ್ವಹಿಸುತ್ತದೆ.
ಕಾರಾಕೋರಂ ಪಾಸ್, ಇದು ಭಾರತ ಮತ್ತು ಚೀನಾ ದೇಶವನ್ನ ಸಂಪರ್ಕಿಸುತ್ತದೆ. ಯಾವುದಂದ್ರೆ ಕಾರಾಕೋರಂ ಪಾಸ್. ಇದರ ಮೂಲಕ ನೀವು ಹಾಯ್ದು ಹೋದರೆ ಚೀನಾಗೆ ಹೋಗಬಹುದು. ಚಾಂಗ್ಲಾ ಪಾಸ್, ಇದು ಟಿಬೆಟ್ ಜೊತೆಗೆ ಲಡಾಖ್ ಪ್ರದೇಶವನ್ನ ಸಂಪರ್ಕಿಸುತ್ತದೆ. ಜೋಜಿಲಾ ಪಾಸ್, ಇದು ನಮ್ಮ ಇಂಡಿಯಾದಲ್ಲೇ ಶ್ರೀನಗರದಿಂದ ಲೇಹ್ಗೆ ಸಂಪರ್ಕ ಮಾಡುತ್ತದೆ. ಬಾರಾಲಾಚ್ಲಾ ಪಾಸ್, ಇದು ಹಿಮಾಚಲ ಪ್ರದೇಶದ ಲೌಹಾಲ್ ಜಿಲ್ಲೆಯನ್ನ ಲಡಾಖ್ನ ಲೇಹ್ ಜಿಲ್ಲೆಗೆ ಸಂಪರ್ಕ ಮಾಡುತ್ತದೆ. ರೋಹ್ಟಾಂಗ್ ಪಾಸ್, ಇದು ಕುಲು ಕಣಿವೆಯನ್ನ ಹಿಮಾಚಲ ಪ್ರದೇಶದ ಲೌಹಾಲ್ ಮತ್ತು ಸ್ಪಿತಿ ಕಣಿವೆಗಳೊಂದಿಗೆ ಸಂಪರ್ಕ ಮಾಡುತ್ತದೆ. ಬನಿಹಾಲ್ ಪಾಸ್ ಕಾಶ್ಮೀರಿ ಕಣಿವೆಯನ್ನ ಹೊರಗಿನ ಹಿಮಾಲಯಕ್ಕೆ ಮತ್ತು ದಕ್ಷಿಣದ ಬಯಲು ಪ್ರದೇಶಕ್ಕೆ ಸಂಪರ್ಕ ಮಾಡುತ್ತದೆ. ನಾಥುಲಾ ಪಾಸ್, ಇದು ಸಿಕ್ಕಿಂಅನ್ನ ಚೀನಾದ ಟಿಬೆಟ್ ಸ್ವಾಯತ್ತ ಪ್ರದೇಶದೊಂದಿಗೆ ಸಂಪರ್ಕ ಮಾಡುತ್ತದೆ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ಒಲಿಂಪಸ್ ಮಾನ್ಸ್ ಎಂಬುದು ಏನು? What is Olympus Mons seen in news recently? ಇದೊಂದು ಮಂಗಳ ಗ್ರಹದ ಮೇಲಿರುವಂತಹ ಜ್ವಾಲಾಮುಖಿಯಾಗಿದೆ. ಇತ್ತೀಚೆಗೆ ವಿಜ್ಞಾನಿಗಳು ಮಂಗಳ ಗ್ರಹದ ಅತಿ ಎತ್ತರದ ಜ್ವಾಲಾಮುಖಿಯಾಗಿರುವಂತಹ ಒಲಿಂಪಸ್ ಮಾನ್ಸ್ ಮೇಲೆ ಹಿಮವನ್ನ ಪತ್ತೆ ಮಾಡಿದ್ದಾರೆ. ಇದು ಸಕ್ರಿಯ ನೀರಿನ ಚಕ್ರವನ್ನ ತೋರಿಸುತ್ತದೆ, ವಾಟರ್ ಸೈಕಲ್ ಅನ್ನ ತೋರಿಸುತ್ತದೆ. ಮಂಗಳ ಗ್ರಹದ ಪಶ್ಚಿಮ ಗೋಳಾರ್ಧದಲ್ಲಿ 3.5 ಶತಕೋಟಿ ವರ್ಷ ಹಳೆಯ ಶೀಲ್ಡ್ ಜ್ವಾಲಾಮುಖಿಯಾಗಿರುವಂತಹ ಒಲಿಂಪಸ್ ಮಾನ್ಸ್ ಮಂಗಳ ಗ್ರಹದ ಅತಿ ಎತ್ತರದ ಬಿಂದುವಾಗಿದ್ದು ಸೌರ ವ್ಯೂಹದ ಅತಿ ದೊಡ್ಡ ಜ್ವಾಲಾಮುಖಿಯಾಗಿದೆ. 16 ಮೈಲು ಅಂದರೆ 24 ಕಿಲೋಮೀಟರ್ ಎತ್ತರದಲ್ಲಿರುವಂತಹ ಇದು ಮೌಂಟ್ ಎವರೆಸ್ಟ್ಗಿಂತ ಸುಮಾರು 3 ಪಟ್ಟು ಎತ್ತರವಾಗಿದ್ದು 340 ಮೈಲು ಅಥವಾ 550 ಕಿಲೋಮೀಟರ್ ಇದು ವ್ಯಾಪಿಸಿದೆ. ಈ ಫ್ಲೋ ಎಂಬ ಪರಿಸರ ಮೇಲ್ವಿಚಾರಣಾ ವ್ಯವಸ್ಥೆಯನ್ನು ಪ್ರಾರಂಭಿಸಿರುವಂತಹ ಸಚಿವಾಲಯ ಯಾವುದು? Which ministry has launched environmental monitoring system called E flow? ಉತ್ತರ ಆಪ್ಷನ್ 3, ಕೇಂದ್ರ ಜಲಶಕ್ತಿ ಸಚಿವಾಲಯ. ಇತ್ತೀಚೆಗೆ ಕೇಂದ್ರ ಜಲಶಕ್ತಿ ಸಚಿವಾಲಯವು ನೈಜ ಸಮಯದ ಅಥವಾ ರಿಯಲ್ ಟೈಮ್ ಯೋಜನೆ ಮತ್ತು ನದಿ ಯೋಜನೆಗಳು ಮತ್ತು ನೀರಿನ ಗುಣಮಟ್ಟವನ್ನು ಮೇಲ್ವಿಚಾರಣೆ ಮಾಡಲು ಈ ಫ್ಲೋ ಪರಿಸರ ಮೇಲ್ವಿಚಾರಣಾ ವ್ಯವಸ್ಥೆಯನ್ನು ಪ್ರಾರಂಭಿಸಿದೆ. NMCGಯಿಂದ ಅಭಿವೃದ್ಧಿಪಡಿಸಲಾಗಿರುವಂತಹ ಇದು ಗಂಗಾ ಮತ್ತು ಯಮುನಾ ನೀರಿನ ಗುಣಮಟ್ಟವನ್ನು ವಿಶ್ಲೇಷಣೆ ಮಾಡುತ್ತದೆ. NMCG ಅಂದ್ರೇನು? National Mission for Clean Ganga. ಇದು ನಮಾಮಿ ಗಂಗೆ ಕಾರ್ಯಕ್ರಮದ ಚಟುವಟಿಕೆಗಳನ್ನು ಟ್ರ್ಯಾಕ್ ಮಾಡುತ್ತದೆ. ಈ ವ್ಯವಸ್ಥೆಯು 11 ಯೋಜನೆಗಳಾದ್ಯಂತ ನಿರ್ಣಾಯಕ ನಿಯತಾಂಕಗಳನ್ನು ಮೇಲ್ವಿಚಾರಣೆ ಮಾಡುವ ಮೂಲಕ ಸುಸ್ಥಿರ ಗಂಗಾ ನದಿಯ ಹರಿವನ್ನು ಬೆಂಬಲಿಸುತ್ತದೆ. ಇದು ಭಾರತದ ಪ್ರಮುಖ ನಮಾಮಿ ಗಂಗೆ ಉಪಕ್ರಮದ ಅಡಿಯಲ್ಲಿ ನದಿ ಸಂರಕ್ಷಣೆಯಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸುತ್ತದೆ. ಭಾರತವು ಜಾಗತಿಕ ಪವನ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? When does India celebrate World Wind Day?
ಉತ್ತರ ಆಪ್ಷನ್ 4, ಆಪ್ಷನ್ 3, ಜೂನ್ 15. ಭಾರತದಲ್ಲಿ ಪವನ ಶಕ್ತಿಯ ಸಾಧನೆಗಳು ಮತ್ತು ಸಾಮರ್ಥ್ಯವನ್ನು ಸ್ಮರಿಸಲು ಹೊಸ ಮತ್ತು ನವೀಕರಿಸಬಹುದಾದ ಇಂಧನ ಸಚಿವಾಲಯವು ಜೂನ್ 15, 2024ರಂದು ನವದೆಹಲಿಯಲ್ಲಿ ಜಾಗತಿಕ ಪವನ ದಿನವನ್ನು ಆಯೋಜನೆ ಮಾಡಿದೆ. 2024ರ ಜಾಗತಿಕ ಪವನ ದಿನದ ಥೀಮ್ ಏನಂದ್ರೆ Pawan Urja, powering the future of India, focus on achievements, strategies for adoption and collaboration for renewable energy. ನೋಡಿ, ಇಷ್ಟು ದೊಡ್ಡದಾಗಿದೆ ಅಂದರೆ ಅದು 100% ಪರೀಕ್ಷೆಯಲ್ಲಿ ಬರಲ್ಲ. ಜಸ್ಟ್ ಜಾಗತಿಕ ಪವನ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಆಚರಿಸಲಾಗಿದೆ ಜೂನ್ 15. ಇಷ್ಟು ಮಾತ್ರ ನೆನಪಿಡಿ. ಮಿಷನ್ ನಿಶ್ಚಯ ಎಂಬುದು ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? Mission Nishchay is related to which state? ಉತ್ತರ option 2, Punjab. Border Security Force BSF ಮತ್ತು ಗ್ರಾಮ ರಕ್ಷಣಾ ಸಮಿತಿಗಳ ಅಥವಾ VDCಗಳ ಸಹಯೋಗದೊಂದಿಗೆ ಪಂಜಾಬ್ನ ಪೊಲೀಸರು ಫಾಜಿಲ್ಕಾ ಜಿಲ್ಲೆಯಲ್ಲಿ ಡ್ರಗ್ಸ್ ವಿರುದ್ಧ ಒಂದು ವಾರದ ಮಿಷನ್ ನಿಶ್ಚಯ ಕಾರ್ಯಾಚರಣೆಯನ್ನ ನಡೆಸಲಿದ್ದಾರೆ. ಇವರು ಭಾರತ ಪಾಕಿಸ್ತಾನ ಗಡಿಯಲ್ಲಿರುವಂತಹ 42 ಹಳ್ಳಿಗಳ ನಿವಾಸಿಗಳನ್ನು ತಲುಪಿ ಡ್ರಗ್ಸ್ಗಳ ಬೇಡಿಕೆ ಮತ್ತು ಪೂರೈಕೆಯ ಬಗ್ಗೆ ಕಾರ್ಯಸಾಧ್ಯವಾದ ಗುಪ್ತಚರವನ್ನ ಸಂಗ್ರಹ ಮಾಡಲಿದ್ದಾರೆ. ಸಂಸತ್ ಭವನದ ಸಂಕೀರ್ಣದಲ್ಲಿ ಪ್ರೇರಣಾ ಸ್ಥಳ ಅಥವಾ ಸ್ಫೂರ್ತಿ ತಾಣವನ್ನ ಯಾರು ಉದ್ಘಾಟಿಸಿದ್ದಾರೆ? Who has inaugurated Prerana Sthal or inspirational spot in the Parliament House complex? ಉತ್ತರ ಆಪ್ಷನ್ 3, ಜಗದೀಪ್ ಧನ್ಕರ್ ಅವರು. ರಾಜ್ಯಸಭಾ ಚೇರ್ಮನ್ ಮತ್ತು ಉಪರಾಷ್ಟ್ರಪತಿಯಾಗಿರುವಂತಹ ಜಗದೀಪ್ ಧನ್ಕರ್ ಅವರು ಸಂಸತ್ ಭವನದ ಸಂಕೀರ್ಣದಲ್ಲಿ ಪ್ರೇರಣಾ ಸ್ಥಳವನ್ನ ಉದ್ಘಾಟಿಸಿದ್ದಾರೆ. ಏನಿದು ಪ್ರೇರಣಾ ಸ್ಥಳ? ಹೊಸದಾಗಿ ನಿರ್ಮಿಸಲಾಗಿರುವಂತಹ ಈ ಸೈಟ್ನಲ್ಲಿ ಮಹಾತ್ಮ ಗಾಂಧೀಜಿಯವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಮಹಾರಾಣಾ ಪ್ರತಾಪ್, ಕಿತ್ತೂರಾಣಿ ಚೆನ್ನಮ್ಮ, ಜಗಜ್ಯೋತಿ ಬಸವೇಶ್ವರರು, ಛತ್ರಪತಿ ಶಿವಾಜಿ ಮಹಾರಾಜರು ಇವರ ಪ್ರತಿಮೆ ಸೇರಿದಂತೆ ರಾಷ್ಟ್ರೀಯ ಪ್ರತಿಮೆಗಳು ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ಪ್ರತಿಮೆಗಳನ್ನ ಈ ಒಂದು ಪ್ರೇರಣಾ ಸ್ಥಳ, ಎಲ್ಲರಿಗೂ ಸ್ಫೂರ್ತಿ ನೀಡುವಂತಹ ಸ್ಥಳವಾಗಿ ಇದನ್ನು ಉದ್ಘಾಟನೆ ಮಾಡಲಾಗಿದೆ. ಭಾರತೀಯ ಇತಿಹಾಸದ ಸ್ಫೂರ್ತಿದಾಯಕ ವ್ಯಕ್ತಿಗಳ ಜೀವನ ಕಥೆಗಳನ್ನು ನಿರೂಪಿಸಲು QR ಕೋಡ್ಗಳಂತಹ ಆಧುನಿಕ ತಂತ್ರಜ್ಞಾನವನ್ನ ಇವುಗಳು ಒಳಗೊಂಡಿವೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನು ಪೋಸ್ಟ್ ಮೂಲಕ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. 2023ರ ಆಗಸ್ಟ್ನಿಂದ 2024ರ ಜೂನ್ವರೆಗೆ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಸ್ಟಾಕ್ ಖಾಲಿಯಾಗಿತ್ತಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ, ಗಾಬರಿ ಆಗಬೇಡಿ. ಸ್ಟಾಕ್ ಖಾಲಿಯಾಗಿದ್ರೆ ಈ ನಂಬರ್ಗೆ ಮೆಸೇಜ್ ಮಾಡಿ, ನಾವು ನಿಮ್ಮ ಮನೆ ಬಾಗಿಲಿಗೆ, ನಿಮ್ಮ ಲೈಬ್ರರಿಗಳಿಗೆ ಕಳಿಸ್ಕೊಡ್ತೇವೆ. ಮುಂಬರುವಂತಹ VAO, PDO ಪರೀಕ್ಷೆಗಳಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮಾಸಪತ್ರಿಕೆ ಆಗಿದೆ. ಹಿಂದೆ ನಡೆದಿರುವಂತಹ ಎಲ್ಲ ಪರೀಕ್ಷೆಗಳಲ್ಲಿ ಕಡ್ಡಾಯವಾಗಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮಾಸಪತ್ರಿಕೆಗಳು ಪ್ರಶ್ನೆಯನ್ನು ಕೊಟ್ಟಿವೆ. ಮುಂಬರುವಂತಹ ಪರೀಕ್ಷೆಗಳಲ್ಲೂ ಕೂಡ, KAS ಪರೀಕ್ಷೆಯಲ್ಲೂ ಕೂಡ, PSI ಪರೀಕ್ಷೆಯಲ್ಲೂ ಕೂಡ, VAO, PDO ಅಲ್ಲೂ ಕೂಡ ಪ್ರಶ್ನೆಗಳನ್ನು ಕಡ್ಡಾಯವಾಗಿ ಕೊಟ್ಟೆ ಕೊಡುತ್ತೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ಸ್ಕ್ರೀನ್ ಮೇಲೆ ನಿಮಗೆ ರೊಟೇಟ್ ಮಾಡಿ ತೋರಿಸಲಾಗುವುದು.
ನಿಮ್ಮ ಫೋನನ್ನು ರೊಟೇಟ್ ಮಾಡಿ ನೋಡ್ಕೋಬಹುದು. ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳು ಯಾವುದು, ಎಲ್ಲೆಲ್ಲಿ ನಿಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ ಅನ್ನೋದನ್ನು ನೋಡಿಕೊಂಡು ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಸ್ಟಾಕ್ ಖಾಲಿಯಾಗುವ ಮುನ್ನ ನಮ್ಮ ಮಾಸಪತ್ರಿಕೆಗಳನ್ನು ಅಲ್ಲಿಂದ ಖರೀದಿ ಮಾಡಿ. ಆಮೇಲೆ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಬೇಕಂದ್ರೆ ಈ ನಂಬರ್ಗೆ 9380463196 ಈ ನಂಬರ್ಗೆ ಟೆಲಿಗ್ರಾಮ್ನಲ್ಲಿ ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿ. ಈ ನಂಬರ್ಗೆ ಟೆಲಿಗ್ರಾಮ್ನಲ್ಲಿ ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿದವರಿಗೆ ಪರ್ಸನಲ್ ಆಗಿ ಅವರಿಗೆ ಟೆಲಿಗ್ರಾಮ್ ಚಾನಲ್ ಲಿಂಕ್ ಅನ್ನು ಉಚಿತವಾಗಿ ಫಾರ್ವರ್ಡ್ ಮಾಡಲಾಗುವುದು. ಅಲ್ಲಿಂದ ಉಚಿತವಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ಗಳಿಗೆ ಜಾಯಿನ್ ಆಗಬಹುದಾಗಿದೆ. ಧನ್ಯವಾದ.